Belagavi ಯಲ್ಲಿ ಸಂಭಾಜಿ ಮಹಾರಾಜರ ಮೂರ್ತಿ ಲೋಕಾರ್ಪಣೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಜಟಾಪಟಿಗೆ ಕಾರಣವಾಗಿದೆ. ಜಿಲ್ಲಾಡಳಿತದ ವಿರೋಧದ ನಡುವೆಯೂ ಬಿಜೆಪಿ ನೇತೃತ್ವದಲ್ಲಿ ಮೂರ್ತಿ ಅನಾವರಣಗೊಂಡಿದೆ. ಆದರೆ ಮತ್ತೊಮ್ಮೆ ಮೂರ್ತಿ ಲೋಕಾರ್ಪಣೆಗೆ Satish Jarkiholi ಮುಂದಾಗಿದ್ದಾರೆ.
ಹೆಜ್ಜೆ ಹೆಜ್ಜೆಗೂ ಖಾಕಿ, ಏನಾಗುತ್ತೋ ಏನೋ ಅನ್ನೋ ತಳಮಳ. ಪಾಲಿಕೆ ಅಧಿಕಾರಿಗಳ ಎಂಟ್ರಿ ಬಳಿಕ ಆತಂಕ ಮತ್ತಷ್ಟು ಹೆಚ್ಚಾಗಿತ್ತು. ಅಷ್ಟೇ ಅಲ್ಲ, ಬಿಗ್ ಹೈಡ್ರಾಮವೂ ಇಲ್ಲಿ ನಡೆದಿತ್ತು. ಇಬ್ಬರು ನಾಯಕರ ನಡುವಿನ ಪ್ರತಿಷ್ಠೆಯ ಗುದ್ದಾಟವೇ ಈ ಸೀನ್ಗೆ ಕಾರಣವಾಗಿತ್ತು. ಸಂಭಾಜಿ ಮಹಾರಾಜರ ಮೂರ್ತಿ ಉದ್ಘಾಟನೆ ವಿಚಾರದಲ್ಲಿ ಕದನ. ಸಚಿವ ಬಿಜೆಪಿ ಶಾಸಕರ ನಡುವೆ ಲೋಕಾರ್ಪಣೆ ಕ್ರೆಡಿಟ್ ವಾರ್. Belagavi ಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮೂರ್ತಿ ಪಾಲಿಟಿಕ್ಸ್ ಜೋರಾಗಿದೆ. ಅನಗೋಳದಲ್ಲಿ ಧರ್ಮವೀರ ಸಂಭಾಜಿ ಮಹಾರಾಜರ ಮೂರ್ತಿ ಲೋಕಾರ್ಪಣೆಯ ಕ್ರೆಡಿಟ್ಗಾಗಿ ಕಿತ್ತಾಟ ತಾರಕಕ್ಕೇರಿದೆ. ಸಂಭಾಜಿ ಮಹಾರಾಜರ ಮೂರ್ತಿ ಲೋಕಾರ್ಪಣೆಗೆ ಬಿಜೆಪಿ ಶಾಸಕ Abhay Patil ಸಜ್ಜಾಗಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಶಿಷ್ಟಾಚಾರ ಉಲ್ಲಂಘನೆ ವಿಚಾರ ಮುಂದಿಟ್ಕೊಂಡು ಪಾಲಿಕೆ ಅಧಿಕಾರಿಗಳು ಲೋಕಾರ್ಪಣೆಗೆ ಬ್ರೇಕ್ ಹಾಕಿದ್ರು. ಸ್ವತಃ ಮೇಯರ್ ಸವಿತಾ ಕಾಂಬ್ಳೆ ಅವರೇ ಅಧಿಕಾರಿಗಳಿಗೆ ಅವಾಜ್ ಹಾಕಿದ್ರು. ಪರದೆ ನೀವು ತೆಗಿತೀರಾ, ನಾನು ತೆಗೆಯಲ್ಲ ಅಂತ ಗುಡುಗಿದ್ರು. ಅಧಿಕಾರಿಗಳ ವಿರೋಧದ ನಡುವೆ ಮೂರ್ತಿ ಉದ್ಘಾಟನೆ ಮಾಡಲಾಯಿತು.
ಯಾರಾದ್ರೂ ಸ್ಟಾಫ್ ಯಾರು ಇದಾರೆ ಕರೀರಿ. ತೆಗಿತಾರೋ ಅಥವಾ ಹೆಂಗ್ರಿ ಮೇಡಮ್? ಅಥವಾ ನಾವ ಹೋಗ್ಬೇಕಾ, ನಾವ ತೆಗಿಬೇಕಾ?
ಮೂರ್ತಿಗೆ ಹೂ ಮತ್ತು ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿದೆ. ನಿನ್ನೆ ಸಂಜೆ 7 ಗಂಟೆಗೆ ಡೊಳ್ಳು, ಕುದುರೆ ಸವಾರಿ, ಪೂರ್ಣಕುಂಭ ಸೇರಿದಂತೆ ವಿವಿಧ ಸಾಂಪ್ರದಾಯಿಕ ವಾದ್ಯಗಳ ಮೂಲಕ ಶೋಭಾಯಾತ್ರೆ ನಡೆಸಲಾಗಿದೆ. ಇದೇ ವೇಳೆ ಅನುಮತಿ ನೀಡದ ಜಿಲ್ಲಾಡಳಿತ ಮತ್ತು Satish Jarkiholi ವಿರುದ್ಧ ಬಿಜೆಪಿ ಶಾಸಕ Abhay Patil ಪರೋಕ್ಷವಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನೀವು ಎಲ್ಲ ಕಡೆ ಬ್ಯಾರಿಕೇಡ್ ಹಾಕಿದ್ದೀರಿ, ಎಲ್ಲ ಕಡೆ ಹೊರಗಿನ ಗಾಡಿಗಳೆಲ್ಲ ಬಂದ್ ಮಾಡಿ ರೋಡ್ಗಳು ಬ್ಲಾಕ್ ಮಾಡಿದ್ದೀರಿ. ಇದಕ್ಕೆ ಯಾರು ಒಂದು 4 ಜನ ಬೇಡ ಅಂತಂದ್ರೆ ಅದು ಏನು ಕಾರಣ ಪರಿಶೀಲನೆ ಮಾಡಬೇಕಲ್ಲ. ನೋಡ್ರಿ, ನಮ್ಮ ವಿಚಾರಕ್ಕೆ ಅಡೆತಡೆ ಮಾಡುವಂಥದ್ದಾದ್ರೆ ಅದನ್ನು ನಾವು ಯಾವತ್ತೂ ಸಹನೆ ಮಾಡೋದಿಲ್ಲ.
ಕುಂದಾನಗರಿಯಲ್ಲಿ ಸಂಭಾಜಿ ಮಹಾರಾಜರ ಮೂರ್ತಿ ಉದ್ಘಾಟನೆ ಕ್ರೆಡಿಟ್ ವಾರ್ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಕಿಚ್ಚು ಹೊತ್ತಿಸಿದೆ. ಶಿವಾಜಿ ಮಹಾರಾಜರ ವಂಶಸ್ಥರು ಭಾಗಿಯಾಗಿದ್ದು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕೈಕಟ್ಟಿ ಹಾಕಿತ್ತು. ಮೂರ್ತಿ ಕ್ರೆಡಿಟ್ ಲೋಕಾರ್ಪಣೆ ವಿಚಾರದಲ್ಲಿ ಸದ್ಯಕ್ಕೆ Abhay Patil ಮೇಲುಗೈ ಸಾಧಿಸಿದ್ದಾರೆ. ಇತ್ತ ಮತ್ತೊಮ್ಮೆ ಸಚಿವ ಜಾರಕಿಹೊಳಿ ನೇತೃತ್ವದಲ್ಲಿ ಮೂರ್ತಿ ಲೋಕಾರ್ಪಣೆಗೆ ಜಿಲ್ಲಾಡಳಿತ ಪ್ಲಾನ್ ಮಾಡಿದೆ. ಸದ್ಯಕ್ಕೆ ಅನಗೋಳದಲ್ಲಿ ಬೂದಿ ಮುಚ್ಚಿದ ಕೆಂಡದಂತ ವಾತಾವರಣವಿದೆ. ಸಹದೇವ್ ಮಾನೆ, TV9 Belagavi.